ಕರೆಂಟ್ ಹೋದರೆ ಚಿಂತೆ ಬಿಡಿ ಮೂರು ಚಮಚ ಅಕ್ಕಿ ಎಣ್ಣೆಯಿಂದ ಮ್ಯಾಜಿಕ್ ವೀಡಿಯೋ ನೀವೇ ಶಾಕ್ ಆಗ್ತೀರಾ ಎಲ್ಲರಿಗೂ ನಮಸ್ಕಾರ ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ ಮಿಕ್ಸಿ ಜಾರಿನ ರಬ್ಬರ್ ತುಂಬ ದಿನಗಳಾದಮೇಲೆ ಲೂಸ್ ಆಗುತ್ತೆ ಮಸಾಲೆ ರುಬ್ಬುವಾಗ ದೋಸೆ ಇಟ್ಟು ರುಬ್ಬುವಾಗ ಹಿಟ್ಟೆಲ್ಲ ವಾಪಸ್ ಬಂದ್ಬಿಡುತ್ತೆ ಆವಾಗ ನಮಗೆ ತಲೆ ಹೊಳೆಯೋದಿಲ್ಲ ಏನು ಮಾಡಬೇಕಂತ ಈ ರೀತಿ ರಬ್ಬರ್ ಬ್ಯಾಂಡ್ ಏನಾದರೂ ಇತ್ತು ಅಂದರೆ ಒಂದು ಅಥವಾ ಎರಡ ರಬ್ಬರ್ ಬ್ಯಾಂಡನ್ನ ಟೈಟಾಗಿ ಹಾಕಿಬಿಡಿ ಈ ರೀತಿ ಹಾಕೋದ್ರಿಂದ ನಿಮಗೆ ಹಿಟ್ಟು ಆಗಿರ್ಬೋದು ಮತ್ತು ಮಸಾಲೆ ಆಗಿರ್ಬೋದು ವಾಪಸ್ ಬರೋದಿಲ್ಲ ತುಂಬ ಚೆನ್ನಾಗಿ ಟೈಟಾಗಿ ರಬ್ಬರ್ ಥರನೇ ಕುತ್ಕೊಳ್ಳುತ್ತೆ ರಬ್ಬರ್ ತರೋವರೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಟ್ರೈ ಮಾಡಿ ನೋಡಿ ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ ನಾನಿಲ್ಲಿ ಒಂದು ತಟ್ಟೆಗೆ ಒಂದು ಚಮಚ ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ ಒಂದು ಚಮಚದಷ್ಟು ನೀರನ್ನು ಮಿಕ್ಸ್ ಮಾಡಿ ಅರ್ಧ ಹೋಳು ನಿಂಬೆಹಣ್ಣಿನ ರಸದಲ್ಲಿ ಈ ರೀತಿ ಚೆನ್ನಾಗಿ ಡಿಪ್ ಮಾಡಿಬಿಡಿ ಈ ರೀತಿ ಕಲಸಿದ ತಕ್ಷಣ ಇದನ್ನು ಒಂದು ಕ್ಲೀನಿಂಗಾಗಿ ನಾವು ಯೂಸ್ ಮಾಡ್ಬೋದು ಹೇಗಂತೀರ ಅಡುಗೆ ಮನೆ ಹಿಂಭಾಗದಲ್ಲಿ ಗೋಡೆಗಳೆಲ್ಲ ನಾವು ಎಣ್ಣೆ ಕರೆ ಆಗಿರ್ಬೋದು ಈ ವಿಶಿಲ್ಲಾಗಿ ಬಂದಿರುವ ಕರೆ ಆಗಿರ್ಬೋದು ಗೋಡೆಗಳೆಲ್ಲ ಗಲೀಜಾಗೋಗಿರುತ್ತೆ ಹೋಗಿರುತ್ತೆ ಅದು ಜಿಡ್ಡಾಗಿರುತ್ತೆ ತುಂಬ ಕಷ್ಟಪಡಬೇಕಾಗುತ್ತೆ ಕ್ಲೀನ್ ಮಾಡೋಕ್ಕೆ ನೋಡಿ ನಿಂಬೆಹಣ್ಣಿನ ಹೋಳಿನ ಜೊತೆಗೆ ಈ ರೀತಿ ಚೆನ್ನಾಗಿ ಒಂದು ರೌಂಡ್ ಉಜ್ಜಿಬಿಟ್ರೆ ಈ ಒಂದು ಲಿಕ್ವಿಡಲ್ಲಿ ತುಂಬ ವೇಗವಾಗಿ ಕರೆಯೆಲ್ಲ ಬಿಟ್ಕೊಂಡ್ಬಿಡುತ್ತೆ ತುಂಬ ಕಷ್ಟಪಡೋದೇ ಬೇಡ ಮತ್ತು ಬ್ರಷ್ ಹಾಕೋದು ಬೇಡ ಉಜ್ಜೋದು ಜಾಸ್ತಿ ಉಜ್ಜೋದು ಬೇಡ ಸುಮ್ಮನೆ ಹೀಗಂದರೆ ಸಾಕು ಆ ಕರೆಯೆಲ್ಲ ಬಿಟ್ಕೊಂಡ್ಬಿಡುತ್ತೆ ನಂತರ ನೀವು ಈ ಒಂದು ಉಜ್ಜಿರೋ ಜಾಗನ ಒಂದು ಕಾಟನ್ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಬಿಟ್ರೆ ನೀಟಾಗಿ ಆಗುತ್ತೆ ಒಂದೇ ನಿಮಿಷ ಸಾಕು ನೀವು ಈ ಗೋಡೆ ಕ್ಲೀನ್ ಮಾಡೋಕ್ಕೆ ನೋಡಿ ಇದೇ ಥರ ಕೌಂಟರ್ ಟಾಪ್ ಮತ್ತು ಗ್ಯಾಸನ್ನು ಕೂಡ ಗಲೀಜಾಗಿದ್ದರೆ ಎಣ್ಣೆ ಜಿಡ್ಡುನಾದರೂ ಇತ್ತು ಅಂದರೆ ಈ ರೀತಿಯೇ ಕ್ಲೀನ್ ಮಾಡ್ಬೋದು ತುಂಬ ಚೆನ್ನಾಗಿ ಹೊಳಿತಾ ಇರುತ್ತೆ ನೋಡ್ತಾ ಇರ್ಬೋದು ಟೈಲ್ಸ್ ಎಷ್ಟು ನೀಟಾಗಿದೆ ದಿನಕ್ಕೆ ಒಂದು ಸಾರಿ ಅಡುಗೆ ಆದ ತಕ್ಷಣ ಒಂದು ಸಾರಿ ಈ ಒಂದು ಸ್ವಲ್ಪ ಕುಕ್ಕಿಂಗ್ ಸೋಡಾ ಜೊತೆಗೆ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಮತ್ತೆ ನಾವು ಕ್ಲೀನ್ ಮಾಡೋ ಅವಶ್ಯಕತೆ ಇರೋಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸ್ಟೀಲ್ ಬಾಕ್ಸ್ಗಳು ಕೂಡ ನಾವು ಎಷ್ಟು ಕ್ಲೀನ್ ಮಾಡಿ ಒರೆಸಿ ಒರೆಸಿ ಇಡ್ತೀವಿ ಆದರೂ ಗಲೀಜ್ ಆಗುತ್ತೆ ಡೈಲಿ ಅರ್ಜೆಂಟಲ್ಲಿ ಬಾಕ್ಸ್ಗಳನ್ನ ಎತ್ಕೊಳ್ತಾ ಇರ್ತೀವಿ ಅದರಲ್ಲೂ ಕೂಡ ಎಣ್ಣೆ ಜಿಡ್ಡುಗಳು ಸೇರಿಕೊಂಡಿರುತ್ತೆ ಅಂಥ ಬಾಕ್ಸ್ಗಳನ್ನು ತಕ್ಷಣದಲ್ಲಿ ನೀವು ಕ್ಲೀನ್ ಮಾಡ್ಬೋದು ನೋಡಿ ಅದೇ ಹೋಳಲ್ಲಿ ನೋಡಿ ಈ ರೀತಿ ಉ ಉಜ್ಕೊಂಡಿದ್ದೀನಿ ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಕ್ಲೀನ್ ಮಾಡಿ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿ ಅವಾಗಷ್ಟೇ ತೊಳೆದು ಇಟ್ಟೋ ಥರನೇ ಕಾಣಿಸುತ್ತೆ ಅವಾಗವಾಗ ನೀವು ಬಾಕ್ಸ್ಗಳನ್ನು ಈ ರೀತಿಯಾಗಿ ಕ್ಲೀನ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ ಬಾಕ್ಸ್ಗಳು ಟ್ರೈ ಮಾಡಿ ನೋಡಿ ನಮ್ಮ ಗೃಹಿಣಿಯರಿಗೆ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ ಅಕ್ಕಿಗಳಾಗಿರ್ಬೋದು ಬೇಳೆಗಳಾಗಿರ್ಬೋದು ಕೆಲವೊಂದು ಸಲ ನಾವು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಓಡುಳಗಳು ಬಂದ್ಬಿಡುತ್ತೆ ಒಂದೊಂದು ಎಲ್ಲಾದರೂ ಒಂದೊಂದು ಓಡುಳಗಳು ಕಾಣಿಸ್ತಾ ಇರುತ್ತೆ ಅಕಸ್ಮಾತ್ ಬಂದ ಮೇಲೆ ಹೇಗೆ ಕ್ಲೀನ್ ಮಾಡ್ಕೊಳ್ಬೋದು ಅಂದರೆ ನೋಡಿ ನಾವು ಕರಿಬೇವಿನ ಈ ಒಣಗಿರೋ ಕರ್ಬೇವಿನ ಪುಡಿ ಅಥವಾ ಉಂಡೆ ನಮ್ಮ ವೀಡಿಯೋದಲ್ಲಿ ತೋರಿಸಿರ್ತೀವಿ ನಾವು ಅದನ್ನು ನಾವು ಮನೇಲಿ ರೆಡಿ ಮಾಡಿಟ್ಕೊಳ್ಬೇಕು ಈ ರೀತಿ ಓಡುಳ ಬಂದಾಗ ನಾವು ಈ ಪುಡಿನೇ ಮಿಕ್ಸ್ ಮಾಡಿ ಈ ರೀತಿ ಅಕ್ಕಿ ಒಳಗಡೆ ಕಲಸಿ ಇಟ್ಬಿಡಬೇಕು ಒಂದು ನೈಟ್ ಈ ರೀತಿ ಕಲಸಿ ಇಟ್ಟಿದ್ದೆ ಆದರೆ ಬೆಳಗ್ಗೆ ಒಳಗೆ ಒಂದು ಓಡುಳ ಕೂಡ ಇರೋದಿಲ್ಲ ಇದೇ ರೀತಿ ಕಾಳುಗಳಿಗೂ ಕೂಡ ನೀವು ಯೂಸ್ ಮಾಡ್ಬೋದು ಟ್ರೈ ಮಾಡಿ ಮೂರೇ ಟೊಮೊಟೊದಲ್ಲಿ ಒಂದು ಸಾಗು ಮಾಡೋಣ ಹೇಗಂತೀರ ಮೂರು ಟೊಮೊಟನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡು ಹೆಸರು ಬೆಳ್ಳುಳ್ಳಿ ಒಂದೇ ಒಂದು ಹಸಿಮೆಣಸಿನ್ಕಾಯನ್ನ ಹಾಕಿ ಇದನ್ನು ಪೇಸ್ಟ್ ಮಾಡಿ ಪಕ್ಕದಲ್ಲಿಟ್ಕೊಳ್ಳೋಣ ನೋಡಿ ಈ ರೀತಿ ಪೇಸ್ಟ್ ಮಾಡಿಕೊಂಡು ಪಕ್ಕದಲ್ಲಿಟ್ಕೊಳ್ಳಿ ನಂತರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿದ್ದೀನಿ ಈಗ ಎರಡರಿಂದ ಮೂರು ಈರುಳ್ಳಿನ ಮೀಡಿಯಮ್ ಗಾತ್ರದಲ್ಲಿ ಕಟ್ ಮಾಡಿ ಹಾಕಿದ್ದೀನಿ ನಂತರ ಸ್ವಲ್ಪ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಎರಡರಿಂದ ಮೂರು ಹೆಸರು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಬಿಟ್ಟು ಹಾಕಿ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಳ್ಳೋಣ ಸ್ವಲ್ಪ ಕೆಂಪು ಕಲರ್ ಬರಬೇಕು ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಳ್ಳೋಣ ಸಾಗು ಅಂದರೆ ಕಸ್ತೂರಿ ಮೆಂತಿ ತುಂಬ ರುಚಿ ಕೊಡುತ್ತೆ ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ ಈ ಸಾಗುನ ಒಂದು ಮೂರೇ ನಿಮಿಷ ಸಾಕು ಈ ಸಾಗು ಮಾಡಲಿಕ್ಕೆ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈಗ ನಾವು ರುಬ್ಬಿರುವ ಟೊಮೆಟೊ ಪೇಸ್ಟನ್ನು ಹಾಕ್ಕೊಳ್ಳೋಣ ಇದರ ಹಸಿ ಅಂಶ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡಿಕೊಳ್ಬೇಕು ಮಿಕ್ಸಿ ತೊಳೆದಿರುವ ಜಾರನ್ನು ನೀರು ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಗ್ರೇವಿನ ತೆಳುವಾಗಿ ಮಾಡಿಕೊಳ್ಬೇಕು ನೋಡಿ ಇವಾಗ ಸ್ವಲ್ಪ ತೆಳುವಾಗಿದೆ ಇದೇ ರೀತಿಯಾಗಿ ಚೆನ್ನಾಗಿ ಕುದಿತಾ ಬಂದ ಹಾಗೆ ಅದು ಸ್ವಲ್ಪ ತಿಕ್ನೆಸ್ ಬರುತ್ತೆ ಇದು ಕುದಿಯೋ ಟೈಮಲ್ಲಿ ಮೂರಿಂದ ನಾಲ್ಕು ಹಸಿಮೆಣಸಿನಕಾಯನ್ನು ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ ಈ ಸಮಯದಲ್ಲಿ ಹಾಕಿದರೆ ತುಂಬ ರುಚಿ ಕೊಡುತ್ತೆ ಸಾಗು ನೋಡಿ ಇವಾಗ ಒಂದು ರೌಂಡ್ ಚೆನ್ನಾಗಿ ಕುದಿಸ್ಕೊಳ್ಬೇಕು ಒಂದು ನಿಮಿಷಗಳ ಕಾಲ ಇದನ್ನು ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ ನೋಡಿ ಇವಾಗ ಒಂದು ನಿಮಿಷ ಆಗಿದೆ ಚೆನ್ನಾಗಿ ಕುದೀತಾ ಇದೆ ತುಂಬ ಸಿಂಪಲ್ ಆಗಿರುವ ಮೂರೇ ನಿಮಿಷದಲ್ಲಿ ಮಾಡುವ ಟೊಮೆಟೊ ಸಾಗು ರೆಡಿಯಾಯಿತು ಪೂರಿಗೆ ಚಪಾತಿಗೆ ಗೀ ರೈಸಿಗೆ ಅನ್ನಕ್ಕೆ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ ತುಂಬ ರುಚಿಕರವಾಗಿತ್ತು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಈ ಸಾಗುನ ಸೆಟ್ ದೋಸೆ ಜೊತೆಗೆ ತುಂಬ ಚೆನ್ನಾಗಿತ್ತು ನಮ್ಮ ಮನೆಯಲ್ಲಿ ಸೆಟ್ ದೋಸೆ ಮಾಡಿ ಸಾಗು ಮಾಡಿದ್ದೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಡು ಇಲ್ಲಿ ಒಂದು ನಾವು ದೀಪವನ್ನು ಹಚ್ಕೊಳ್ಳೋಣ ಚಿಕ್ಕದಾಗಿರುವ ಗಾಜಿನ ಗ್ಲಾಸನ್ನು ತಗೊಂಡಿದ್ದೀನಿ ಇದಕ್ಕೆ ಮೂರು ಚಮಚದಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ಎಷ್ಟೋ ಸಲ ಕರೆಂಟ್ಗಳು ಇರಲ್ಲ ಮಳೆ ಗಾಳಿ ಇರೋ ಟೈಮಲ್ಲಿ ಅರ್ಧ ಬರ್ ಒನ್ ಅವರ್ ಕರೆಂಟ್ ಹೋಗುತ್ತೆ ಕ್ಯಾಂಡ್ಲ್ಗಳೂ ಇಲ್ಲ ಅಂದಾಗ ಈ ರೀತಿ ನೀವು ದೀಪ ಹಚ್ಬೋದು ಮಾತ್ರೆ ಕವರ್ನ ಒಂದು ಹೋಲ್ ಮಾಡಿಕೊಂಡು ಮಧ್ಯದಲ್ಲಿ ಇಟ್ಕೊಳ್ಳೋಣ ರೆಡಿ ಮಾಡಿ ಈಗ ನಾನು ಅಕ್ಕಿ ಮೇಲೆ ಅಕ್ಕಿ ಮುಳುಗುವಷ್ಟು ನೀರು ಇದ್ದೀನಿ ನೋಡಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಅದರ ಮೇಲೆ ಮೂರು ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ ಮೂರೇ ಚಮಚ ಸಾಕು ಸುಮಾರು ಹೊತ್ತು ದೀಪ ಉರಿಯುತ್ತೆ ನೋಡಿ ಇವಾಗ ಮೂರು ಚಮಚ ಎಣ್ಣೆ ಆಯಿತು ಇವಾಗ ಸಾಕಾಗುತ್ತೆ ಇಷ್ಟು ಎಣ್ಣೆ ಆದರೆ ಈಗ ನಾನು ಈ ದೀಪ ಹಚ್ಚಲಿಕ್ಕೆ ಬಟ್ಸ್ ತಗೊಂಡಿದ್ದೀನಿ ಇಯರ್ ಬಡ್ಸು ಒಂದೇ ಒಂದು ಇಯರ್ ಬಡ್ಸ್ ಸಾಕಾಗುತ್ತೆ ನಾವಿಲ್ಲಿ ಸೆಂಟ್ರಲ್ಲಿ ನೋಡಿ ಈ ರೀತಿ ಕೂರಿಸ್ಬಿಡ್ಬೇಕು ಇಯರ್ ಬಡ್ಸನ್ನು ದೀಪ ಚೆನ್ನಾಗಿ ಉರಿಬೇಕಂದ್ರೆ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಚಬೇಕಾಗತ್ತೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಸೆಂಟ್ರಲ್ಲಿ ಕೂರಿಸಿದ್ದೀನಿ ಈಗ ನಾವು ದೀಪವನ್ನು ಹಚ್ಕೊಳ್ಳೋಣ ಕರೆಂಟು ಇಲ್ಲ ಕ್ಯಾಂಡ್ಲು ಇಲ್ಲ ಅಂದಾಗ ಎಣ್ಣೆ ಅಂತೂ ಇದ್ದೇ ಇರುತ್ತೆ ಮೂರೇ ಚಮಚ ಎಣ್ಣೆ ಸಾಕು ನೋಡಿ ಈ ರೀತಿ ಅಕ್ಕಿ ಹಾಕಿ ನೀರು ಹಾಕಿ ಮೇಲೆ ಎಣ್ಣೆ ಹಾಕಿ ಇಯರ್ಬಡ್ಸಲ್ಲಿ ನೀವು ಈ ರೀತಿ ದೀಪ ಹಚ್ಚಿದರೆ ಸುಮಾರು ಹೊತ್ತು ದೀಪ ಉರಿಯುತ್ತೆ ನಿಮಗೇನಾದರೂ ಬಡ್ಸ್ ಏನಾದರೂ ಚೆನ್ನಾಗಿ ನೀಟಾಗಿ ಕುತ್ಕೊಳ್ಳಿಲ್ಲ ಅಂದರೆ ಮಾತ್ರೆ ಕವರ್ನ ಮಧ್ಯದಲ್ಲಿ ಇಯರ್ಬಡ್ಸನ್ನು ಇಟ್ಟು ನೀವು ದೀಪನ್ನ ಅಂಟಿಸ್ಬೋದು ನೋಡಿ ಈ ರೀತಿ ಕತ್ತಲಾಗಿ ಇರುತ್ತೆ ಒಂದು ಟೇಬಲ್ ಮೇಲೆ ಒಂದು ಜಾಗದಲ್ಲಿ ನೀವು ಇಟ್ಟಿದ್ರೆ ತುಂಬ ಚೆನ್ನಾಗಿ ಬೆಳಕು ಫೋಕಸ್ ಬರುತ್ತೆ ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆಗಳ ಕಾಲ ಈ ಒಂದು ದೀಪ ಉರಿತಾನೇ ಇರುತ್ತೆ ಇದು ತುಂಬ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು ಟ್ರೈ ಮಾಡಿ ನೋಡಿ ನಿಮಗೆ ಈ ಟಿಪ್ಸ್ ತುಂಬ ಇಷ್ಟ ಆಗುತ್ತೆ ನಾನಿಲ್ಲಿ ಎರಡು ಇಯರ್ ಬಡ್ಸನ್ನು ಇಟ್ಟಿದ್ದೀನಿ ಸಪೋರ್ಟಾಗಿ ನಿಂತ್ಕೊಳ್ಳಲ್ಲ ಅಂತ ಪಕ್ಕದಲ್ಲಿ ಇನ್ನೊಂದು ಇಯರ್ ಇಯರ್ಬಡ್ಸನ್ನು ಇಟ್ಟು ಹಚ್ಚಿದ್ದೀನಿ ತುಂಬ ಚೆನ್ನಾಗಿ ಉರಿತಾ ಇದೆ ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಮೇಲೆಯಿಂದ ಎಣ್ಣೆ ಹೀರ್ಕೊಳ್ತಾ ಇದ್ದಂಗೆ ಅದು ಕರ್ಗೋವರೆಗೂ ದೀಪ ಉರಿತಾನೇ ಇರುತ್ತೆ ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ ಅಲ್ಲಿಯವರೆಗೂ ಧನ್ಯವಾದಗಳು